ಅನ್ನದಾತ ಸುಖೀಭವ.
ಜಿಕೆವಿಕೆ ವಿಶ್ವವಿದ್ಯಾನಿಲಯದ ಕೃಷಿ ಮೇಳವನ್ನು ಉದ್ಘಾಟನೆ ಮಾಡಲಿಕ್ಕೆ ಬಂದಿರತಕ್ಕಂಥ ನಮ್ಮ ರಾಜ್ಯದವರು, ರಾಜ್ಯದಲ್ಲಿ ಸಚಿವರಾಗಿ, ಕೇಂದ್ರದಲ್ಲಿ ಈಗ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶೋಭಾ ಕರಂದ್ಲಾಜೆಯವರೇ ಹಾಗೂ ನಮ್ಮ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ಸರ್ವಿಕುಮಾರ್ ಅವರೇ, ಈ ಒಂದು ವಿಶ್ವವಿದ್ಯಾನಿಲಯ ಕುಲಪತಿಗಳಾದಂಥ ಡಾಕ್ಟರ್ SV Suresh ಅವರೇ ಹಾಗೂ ಈ ಒಂದು ಬೋರ್ಡಿನ ಸದಸ್ಯರಾದಂಥ, ವ್ಯವಸ್ಥಾಪಕ ಮಂಡಳಿಯ ಸದಸ್ಯರಾದಂಥ ಪ್ರಭಾಕರ್ ಶೆಟ್ಟಿಯವರೇ, ಉಲ್ಲಾಸ್ ಅವರೇ, ಚಂದ್ರೇಗೌಡ್ರೆ, ದಿನೇಶ್ ಭಟ್ ಅವರೇ ಮತ್ತು ಕುಲಸಚಿವರಾದಂಥ ನಾರಾಯಣ ಸ್ವಾಮಿಯವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರೇ ಮತ್ತು ವಿಶ್ವವಿದ್ಯಾಲಯ ಪ್ರಾಧ್ಯಾಪಕರೇ, ಸೈನ್ಸಿಸ್ಟ್ ಮತ್ತು ಮುಂದೆ ಕುಳಿತಿರ್ತಕ್ಕಂಥ ಎಲ್ಲ ವಿವಿಧ ರೈತ ಬಂಧುಗಳೇ, ಮಾಧ್ಯಮ ಸ್ನೇಹಿತರೆ, ನಿಮ್ಮೆಲ್ರಿಗೂ ಕೃಷಿ ಮೇಳ ಹೊಸದೇನಲ್ಲ. ಈ ರಾಜ್ಯದಲ್ಲಿ ಈಗಾಗಲೇ 4 ಕೃಷಿ ವಿಶ್ವವಿದ್ಯಾನಿಲಯ ಇತ್ತು. ಕಳೆದ ವರ್ಷದಿಂದ 5ನೇ ಕೃಷಿ ವಿಶ್ವವಿದ್ಯಾನಿಲಯ ಪ್ರಾರಂಭ ಆಗಿದೆ. 5 ಕೃಷಿ ವಿಶ್ವವಿದ್ಯಾಲಯದಲ್ಲಿ ಪ್ರತಿ ವರ್ಷ ಕೃಷಿ ಮೇಳವನ್ನು ನಾವು ಎಲ್ಲ ವಿಶ್ವವಿದ್ಯಾನಿಲಯಗಳು ಮಾಡ್ತೀವಿ. ಈ ಕೃಷಿ ಮೇಳ ಆಗ್ತಕ್ಕಂಥ ಉದ್ದೇಶ ಈಗ ತಾವು ನೋಡಿದ್ವಿ, ಪ್ರತಿ ವರ್ಷ ಹೊಸ ತಳಿಗಳನ್ನ ಜನರಿಗೆ ಪರಿಚಯಿಸ್ತಕ್ಕಂಥದ್ದು ಬಹಳ ಮುಖ್ಯವಾದಂಥ ಉದ್ದೇಶ ಇರುತ್ತೆ. ಜೊತೆಗೆ ತಾಂತ್ರಿಕತೆಯನ್ನು ಪರಿಚಯಿಸ್ತಕ್ಕಂಥದ್ದು ಬಹಳ ಮುಖ್ಯವಾಗಿದೆ. ನಾವು ಬೆಳೀತಕ್ಕಂಥ ಬೆಳೆಗಳು ಇವತ್ತು ಪ್ರಕೃತಿಯ ಅನ್ನ ನಾವು ಯಾವ್ಯಾವ ಸಂದರ್ಭದಲ್ಲಿ ಯಾವ ರೀತಿ ಪ್ರಕೃತಿ ನಮ್ಗೆ ಎದುರಾಗುತ್ತೋ ಅದಕ್ಕೆ ತಕ್ಕಂತೆ ಕೃಷಿಕರನ್ನ ತಯಾರು ಮಾಡ್ತಕ್ಕಂಥದ್ದು, ಕೃಷಿಯನ್ನು ನಾವು ಮಾಡ್ತಕ್ಕಂಥದ್ದು ಭಾಳ ಮುಖ್ಯವಾದದ್ದು. ನಾವು ಹಿಂದೆ ಎಲ್ಲ ಜನವರಿಗೆ ಒಂದೇನಾದ್ರು ಮಳೆ ಬರುತ್ತೆ ಬಿತ್ತನೆ ಅಂದರೆ ಅದು ಅವಾಗಲೇ ಬರ್ತಿತ್ತು, ಅವಾಗಲೇ ಬಿತ್ತನೆ ಆಗ್ತಿತ್ತು. ಇವತ್ತು ಸಾಕಷ್ಟು ಬದಲಾವಣೆ ಆಗಿದೆ.
ಮಳೆ ಬರೋದು, ನಾವು ಬೆಳೆ ಹಾಕುವಂಥ ಸಂದರ್ಭ, ಕಟಾವು ಮಾಡೋದು ಮತ್ತು ಒಂದೊಂದು ಸಾರಿ ಅತಿವೃಷ್ಟಿ, ಅನಾವೃಷ್ಟಿ, ಈ ಥರ ಅನೇಕ ಸಮಸ್ಯೆಗಳು ಕೃಷಿಕರಿಗೆ ಎದುರಾಗ್ತಾ ಇರ್ತಕ್ಕಂಥದ್ದನ್ನು ನೋಡ್ತಾರೆ. ಸರ್ಕಾರ ಮತ್ತು ವಿಶ್ವವಿದ್ಯಾನಿಲಯಗಳು ಅದನ್ನೆಲ್ಲವನ್ನು ಗಮನದಲ್ಲಿಟ್ಕೊಂಡು ರೈತರಿಗೆ ನಾವು ಅವರು ಬೆಳೀತಕ್ಕಂಥ ಬೆಳೆನಲ್ಲಿ ಲಾಭದಾಯಕವಾಗಿ ಸಂಪೂರ್ಣವಾಗಿ ಅವರ ಆರ್ಥಿಕ ಬಲಪಡಿಸ್ತಕ್ಕಂಥ ಅನೇಕ ಕಾರ್ಯಕ್ರಮಗಳನ್ನ, ಯೋಜನೆಗಳನ್ನ, ಹೊಸ ತಳಿಗಳನ್ನ ಅವರಿಗೆ ಮಾರ್ಗದರ್ಶನ ಮಾಡ್ತಕ್ಕಂಥದ್ದು ವಿಶ್ವವಿದ್ಯಾನಿಲಯದ ಮತ್ತು ಸೈನ್ಸಿಸ್ಟ್ಗಳ ಭಾಳ ಪ್ರಮುಖ ಜವಾಬ್ದಾರಿ. ಸರ್ಕಾರ ಅದಕ್ಕೆ ಸಪೋರ್ಟ್ ಮಾಡೋ ಜೊತೆಗೆ ಸರ್ಕಾರದಲ್ಲಿ ಇಲಾಖೆ ಅವರಿಗೆ ಸಂಪೂರ್ಣ ಸೌಲಭ್ಯ ಒದಗಿಸ್ತಕ್ಕಂಥ ಜೊತೆಗೆ ಮಾಡ್ತಕ್ಕಂಥ ಇವತ್ತು ಇಡೀ ರಾಷ್ಟ್ರ ರಾಜ್ಯದಲ್ಲಿ ನಮ್ಮ ದೇಶ ಏನಾದ್ರೂ ಸ್ವಲ್ಪ ಗಟ್ಟಿಯಾಗಿ ಆರ್ಥಿಕವಾಗಿ ಮತ್ತು ಒಂದು ಕಾಲದಲ್ಲಿ ನಾವು ಬೇರೆ ದೇಶದಿಂದ ಕೊಂಡ್ಕೊಳ್ಳುವಂಥ ಆಹಾರದ ಪದ್ಧತಿಯನ್ನು ಇವತ್ತು ನಾವು ಅವರಿಗೆ ಕೊಡುವಂಥ ಪರಿಸ್ಥಿತಿಗೆ ಹೋಗಿದ್ದೀವಿ ಅಂದರೆ ಅದಕ್ಕೆಲ್ಲ ನಮ್ಮ ಕಾರ್ಯಕ್ರಮಗಳು ಎಷ್ಟೇ ಕಾರಣ ಇದ್ದರೂ, ಕೇಂದ್ರ ರಾಜ್ಯ ಸರ್ಕಾರದ ಎಷ್ಟೇ ಸಪೋರ್ಟ್ ಇದ್ದರೂ, ಮೂಲತಃ ರೈತರ ಶ್ರಮ, ರೈತರ ಒಂದು ಬದ್ಧತೆ ಇವತ್ತು ಮುಖ್ಯವಾದದ್ದು ಅನ್ನೋದನ್ನು ನಾವೆಲ್ಲರೂ ಗಮನಿಸಬೇಕಾಗುತ್ತೆ. ಇತ್ತೀಚಿನ ಅನೇಕ ಸರ್ಕಾರದ ಕಾರ್ಯಕ್ರಮಗಳು ನಾವು ಹೊಸದಾಗಿ ಅನೇಕ ಕಾರ್ಯಕ್ರಮಗಳನ್ನ ಕೊಡ್ತಾ ಇದ್ದೀವಿ. ಕಳೆದ 2 ವರ್ಷದಲ್ಲೇ ನಾನು ಅನೇಕ ಸಂದರ್ಭದಲ್ಲಿ ಹೇಳಿದೆ, ನಾನು ಇವತ್ತು ಹೆಚ್ಚು ಮಾತಾಡಲಿಕ್ಕೆ ಹೋಗಲ್ಲ, 12 ಗಂಟೆ ಕ್ಯಾಬಿನೆಟ್ ಇದೆ, ಹೋಗಬೇಕಾಗಿದೆ. ಇನ್ನು ಶೋಭಾ ಕರಂದ್ಲಾಜೆ ಅವರು ಒಂದು 2 ನಿಮಿಷ ಮಾತನಾಡ್ತಾರೆ. ನಾವು ಕಾರ್ಯಕ್ರಮಗಳನ್ನ ಅವಾಗ ಅವಾಗ ಕೃಷಿಕರಿಗೆ ಏನೆಲ್ಲ ಅವರಿಗೆ ಸಂಪೂರ್ಣ ಕೃಷಿನಲ್ಲಿ ಆದಾಯ ಮಾಡಲಿಕ್ಕೆ, ಕೃಷಿಯನ್ನು ನಾವು ಮಾಡಲಿಕ್ಕೆ ಸಾಧ್ಯ ಅನ್ನೋದನ್ನು ಒಂದು ಮನಸ್ಥಿತಿಯನ್ನು ತರಲಿಕ್ಕೆ ಸಾಕಷ್ಟು ಪ್ರಯತ್ನವನ್ನು ಮಾಡ್ತಾಯಿದ್ದೀವಿ. ಮತ್ತು ಅದೇ ರೀತಿ ಇವತ್ತು ಯುವಕರಿರ್ಬೋದು, IT BTನಲ್ಲಿ ಕೆಲಸ ಮಾಡ್ತಕ್ಕಂಥವರು ಸಹ ನಾವು ಕೃಷಿನಲ್ಲಿ ತೊಡಗಿಸ್ಬೇಕು ಅನ್ನೋ ಆಸಕ್ತಿಯನ್ನು ತೋರಿಸ್ತಾ ಇರ್ತಕ್ಕಂಥ ಪರಿಸ್ಥಿತಿ ನಾವು ನೋಡ್ತಾ ಇದ್ದೀವಿ. ಇವತ್ತು ಹೊರಗಡೆ ಎಲ್ಲೋ ಕೆಲವೇ ಜನರು 1 ಲಕ್ಷ 1 ಲಕ್ಷಕ್ಕಿಂತ ಹೆಚ್ಚಿಗೆ ಸಂಬಳವನ್ನು ಪಡಿತಾ ಇರ್ತಕ್ಕಂಥ ಬಹುತೇಕ 10ರಿಂದ 30 ಸಾವಿರದಲ್ಲಿ ಪ್ರತಿ ತಿಂಗಳು ಸಂಬಳ ತಗೊಳ್ತಕ್ಕಂಥ ಏನು ಯುವಕರಿದ್ದಾರೆ, ಅವರಿಗೆ ಇವತ್ತು ಕೃಷಿನಲ್ಲಿ ಭಾಳಷ್ಟು ಅವಕಾಶಗಳಿದೆ. ನಾವು ಈ ವರ್ಷ ಕೆಪೆಕ್ಕಿಂದ 15 ಲಕ್ಷ ಸಹಾಯಧನವನ್ನು ಕೊಡ್ತಾ ಇದ್ದೀವಿ. 5 ವರ್ಷ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಯೋಜನೆ ಅದು. 6,000 ಗುಂಪುಗಳಿಗೆ ನಾವು ಸಹಾಯ ಮಾಡಿದರೆ ಇದೊಂದೇ ವರ್ಷ 5,000 ನಮ್ಮ ಉದ್ಯಮಿಗಳಿಗೆ 9 ಲಕ್ಷ ರಾಜ್ಯ ಸರ್ಕಾರ, 6 ಲಕ್ಷ ಕೇಂದ್ರ ಸರ್ಕಾರ, 15 ಲಕ್ಷ. 2ನೇ ತಾರೀಕು ಬ್ಯಾಂಕ್ವೆಟ್ ಹಾಲಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಅದಕ್ಕೆ ಚಾಲನೆ ಕೊಡ್ತಾ ಇದ್ದಾರೆ. ಒಂದೇ ವರ್ಷದಲ್ಲಿ 5,000 ಉದ್ಯಮಿಗಳಿಗೆ ಕರ್ನಾಟಕ ಸರ್ಕಾರ 9 ಲಕ್ಷ, ಕೇಂದ್ರ ಸರ್ಕಾರ 5 ಲಕ್ಷ ಕೊಡ್ತದೆ. ಈ ಥರದ್ದು ಒಂದಲ್ಲ, ಇವತ್ತು ಮೆಕನೈಸೇಷನಲ್ಲಿ ಯಂತ್ರೋಪಕರಣಗಳಿಗೆ ಸಾಕಷ್ಟು ಸಬ್ಸಿಡಿಯನ್ನು ಕೊಡ್ತೇವೆ. ಇವತ್ತು ಶುಗರ್ ಹಾರ್ವೆಸ್ಟ್ ನಮ್ಮ 50 ಲಕ್ಷ ಸಬ್ಸಿಡಿ SC ST, ಜನರಲ್ಗೆ 40 ಲಕ್ಷ. ಒಬ್ಬ ರೈತ ಒಂದು ಶುಗರ್ ಹಾರ್ವೆಸ್ಟ್ ಮಿಷನ್ ತಗೊಂಡ್ರೆ ಜನರಲ್ಲು 40 ಲಕ್ಷ, SC STಗೆ 50 ಲಕ್ಷ. ಇಡೀ ದೇಶದಲ್ಲಿ ಈ ಥರದ್ದು ಕಟಾವು ಯಂತ್ರಕ್ಕೆ ದೊಡ್ಡ ಮಟ್ಟದ ಸಬ್ಸಿಡಿಯನ್ನು ಕೊಟ್ಟಿರ್ತಕ್ಕಂಥದ್ದು ನೀವು ನೋಡ್ಬೋದು. ಈ ಥರದ್ದು ಇದೊಂದೇ ಅಂತಲ್ಲ, ಇವತ್ತು ಕೃಷಿ ಹೊಂಡ ಇಡೀ ರಾಜ್ಯದಲ್ಲಿ ಮೊದಲು 100 ತಾಲೂಕಿತ್ತು, ಇವತ್ತು 224 ಕ್ಷೇತ್ರ ಅನ್ಲಿಮಿಟ್ ಕೃಷಿ ಹೊಂಡ ಕೊಡ್ತಾಯಿತ್ತು. ಈ ಥರ ನೂರಾರು ಕಾರ್ಯಕ್ರಮಗಳನ್ನ ರೈತರಿಗೆ ನಾವು ಪ್ರೋತ್ಸಾಹ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತದೆ. ಇವತ್ತು ನಮ್ಮ ಸುರೇಶರು ಇಡೀ ಪ್ರಪಂಚದಲ್ಲಿ ಅನೇಕ ಕೃಷಿ ವಿಶ್ವವಿದ್ಯಾನಿಲಯ, ಇಡೀ ರಾಷ್ಟ್ರದಲ್ಲಿ ಅನೇಕ 75ಕ್ಕೂ ಹೆಚ್ಚು ಕೃಷಿ ವಿಶ್ವವಿದ್ಯಾನಿಲಯ, ಅದು 11ನೇ ಸ್ಥಾನ ನಮ್ಮ ಕೃಷಿ ವಿಶ್ವವಿದ್ಯಾನಿಲಯ ಪಡೆದಿದ್ರು, ನ್ಯಾಕ್ನಲ್ಲಿ A+ ಪಡೆದಿದ್ರು. ಬಹುಶಃ ಯಾವ ಕೃಷಿ ವಿಶ್ವವಿದ್ಯಾನಿಲಯಕ್ಕೂ ಕಡಿಮೆ ಇಲ್ದಂಗೆ ಇಡೀ ಟೀಮ್, ಸೈನ್ಸಿಸ್ಟ್ ಇರ್ಬೋದು, ಸುರೇಶ್ ಪ್ರಾಧ್ಯಾಪಕರಿರ್ಬೋದು, ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಹೊರಗಡೆ ನಾವು ಒಂದು ಮಿಷನ್ ಉದ್ಘಾಟನೆ ಮಾಡೋದು. ಅವರೆಕಾಯಿ, ತರಣಿಕಾಯಿ, ಬಟಾಣಿ, ತೊಗರಿಕಾಯಿ ಇದನ್ನು ಬಿಡಿಸ್ಲಿಕ್ಕೆ ಮನೆಯಲ್ಲಿ ಹೆಣ್ಮಕ್ಳು ಎಷ್ಟೊಂದು ಶ್ರಮ ವಹಿಸ್ತಿದ್ರು ಮತ್ತು ಅನೇಕ ಹೋಟ್ಲು ಮದುವೆಗಳಲ್ಲಿ ಶ್ರಮ ಆಗ್ತಿತ್ತು. ಅದನ್ನು ಇಡೀ ದೇಶದಲ್ಲಿ ಪ್ರಪ್ರಥಮವಾಗಿ ಒಂದು ಡ್ಯಾಮೇಜ್ ಆಗದಂಗೆ ಅದನ್ನು ಬಿಡಿಸ್ತಕ್ಕಂಥ ಒಂದು ಯಂತ್ರವನ್ನು ಇವತ್ತು ಉದ್ಘಾಟನೆ ಮಾಡಿದ್ವಿ. ನಿನ್ನೆ ತಾನೇ ಫೈನಲ್ ಆಗಿ ಅದು ಸಕ್ಸಸ್ ಆಗಿ ಇವತ್ತು ಜನಕ್ಕೆ ಅದು ಪರಿಚಯಿಸ್ತಕ್ಕಂಥ ಉದ್ಘಾಟನೆಯನ್ನು ನಾವು ಮಾಡಿದ್ವಿ. ಪ್ರತಿ ವರ್ಷ ಇವತ್ತು ತಳಿಗಳನ್ನ ಇಲ್ಲಿ ಉದ್ಘಾಟನೆ ಮಾಡಿ, ಸೂರ್ಯಕಾಂತಿ ಇರ್ಬೋದು, ಜೋಳ ಇರ್ಬೋದು, ರಾಗಿ ಇರ್ಬೋದು, ಹರಳು ಇರ್ಬೋದು, ಈ ಥರದ್ದೆಲ್ಲ ಅಂದರೆ ಡ್ಯೂರೇಷನ್ ಕಡಿಮೆ, ಇಳುವರಿ ಜಾಸ್ತಿ, ರೋಗ ನಿರೋಧಕ ಇರ್ತಕ್ಕಂಥದ್ದು ಮತ್ತು ಪೌಷ್ಟಿಕಾಂಶ ಇರ್ತಕ್ಕಂಥದ್ದು, ಈ ಥರದ ಅನೇಕ. ನಾನು ಮೊನ್ನೆ ಫಿಲಿಪೈನ್ಸ್ಗೆ ಹೋಗಿದ್ದೆ. ರೈಸ್ ರಿಸರ್ಚ್ ಸೆಂಟ್ರು ಪ್ರಪಂಚದಲ್ಲಿ ಅಲ್ಲಿ ಅದು ಭಾಳ ವಿಶೇಷವಾದಂಥ ರಿಸರ್ಚ್ ಸೆಂಟ್ರ್. ಇವತ್ತು ಮಳೆ ಬಂದು ಬೆಳೆ ನೀರೊಳಗೆ ಮುಳುಗಿದ್ರೆ 15ರಿಂದ 25 ದಿವಸ ನೀರೊಳಗಡೆ ಇದ್ರೂ ಮತ್ತೆ 25 ನಿಮಿಷದ ನಂತರ ನೀರು ಅದು ಖಾಲಿ ಆದರೆ ಆ ಬೆಳೆ ಯಾವುದೇ ನಷ್ಟವನ್ನು ಆಗದಲೇ ಮತ್ತೆ ಆ ಬೆಳೆಯಿಂದ ಫಸಲು ಪಡೀತಕ್ಕಂಥ ತಳಿಯನ್ನು ಇವತ್ತು ಕಂಡುಹಿಡಿದಿರ್ತಕ್ಕಂಥದ್ದು. ಮೊನ್ನೆ ನಮ್ಮ ಶಿವಮೊಗ್ಗದಲ್ಲೂ ನಾನು ಕೃಷಿ ಮೇಳ ಉದ್ಘಾಟನೆ ಮಾಡಿದೆ, ಅಲ್ಲೂ ಅದನ್ನು ಕಂಡುಹಿಡಿದಿದ್ದಾರೆ. ಸೊ ಅದರಿಂದ ಬಹುಶಃ ನಾನು ಇನ್ನೂ ಹೆಚ್ಚು ಮಾತಾಡಲಿಕ್ಕೆ ಹೋಗಲ್ಲ. ನಮ್ಮ ಬೆಂಗಳೂರಿನ GKVK university ತುಂಬ ಯಶಸ್ವಿಯಾಗಿ ಸುರೇಶ್ ಮತ್ತು ಅವರ ಜೊತೆಯಲ್ಲಿ ಬೋರ್ಡ್ ಮೆಂಬರ್ ಇರ್ಬೋದು ಮತ್ತು ಪ್ರಾಧ್ಯಾಪಕರಿರ್ಬೋದು, ಸೈನ್ಟಿಸ್ಟ್ಗಳಿರ್ಬೋದು, ತಮ್ಮ ಉತ್ತಮವಾದಂಥ ಕೆಲಸವನ್ನು ಮತ್ತು ರಿಸರ್ಚನ್ನು ಮತ್ತು ರೈತರ ಜೊತೆ ಸಂಪರ್ಕವನ್ನು ಇಟ್ಕೊಂಡು ಈ ವಾಟ್ಸಪ್ ಮೂಲಕ, ಟೆಕ್ಸ್ಟ್ ಮೆಸೇಜ್ ಮೂಲಕ ರೈತರಿಗೆ ಅನೇಕ ವಿಚಾರವನ್ನು ತಲುಪಿಸ್ತಕ್ಕಂಥ ರೀತಿಯಲ್ಲಿ ಅಥವಾ ಇಲ್ಲಿ ಪ್ರತಿ ವರ್ಷ ಕೃಷಿ ಮೇಳ ಮಾಡೋ ಟೈಮ್ನಲ್ಲಿ ಅನೇಕ ಎಕ್ಸಿಬಿಷನ್ ಮಾಡ್ತಕ್ಕಂಥದ್ದು. ಇವತ್ತು 750 ಸ್ಟಾಲ್ಗಳಿದೆ. ಪ್ರತಿ ವರ್ಷಕ್ಕಿಂತ ಇವತ್ತು ಹೆಚ್ಚು ಸ್ಟಾಲ್ಗಳನ್ನ ಇವತ್ತು ಇಲ್ಲಿ ಹಾಕಿದ್ದಾರೆ. ಆ ಸ್ಟಾಲ್ಗಳನ್ನ ಮತ್ತು ಎಕ್ಸಿಬಿಷನ್ನ ಮಕ್ಕಳುಗಳಾಗಿರ್ಬೋದು, ಕೃಷಿಕರಿರ್ಬೋದು, ಕಳೆದ 3 ದಿವಸ 10ರಿಂದ 20 ಲಕ್ಷ ಜನ ಬಂದು ನೋಡಿ ಹೋಗಿ ಮುಂದೆ ಅವರು ಅದನ್ನು ಅನುಸರಿಸ್ತಕ್ಕಂಥ ಒಂದು ವ್ಯವಸ್ಥೆ ಇರುತ್ತೆ. ಇಂಥ ಒಂದು ಕೃಷಿ ಮೇಳವನ್ನು ನೀವೆಲ್ಲರೂ ಸಹ ಈ ನಾಡಿನ ಜನ ಬರಬೇಕು, ವಿಚಾರವನ್ನು ತಿಳ್ಕೋಬೇಕು. ಆವಾಗ ನಿಮಗೆ ಕೃಷಿನಲ್ಲಿ ಒಂದು ನಿಮಗೆ ಬದ್ಧತೆ ಇರುತ್ತೆ, ಕೃಷಿಯನ್ನು ನೀವು ಲಾಭದಾಯಕವಾಗಿ ನೋಡಲಿಕ್ಕೆ ಅವಕಾಶ ಆಗುತ್ತೆ. ಕೃಷಿ ಇವತ್ತು ಸಂಪೂರ್ಣವಾದಂಥ ಯಾವುದೇ ನಿಮ್ಮ ವೃತ್ತಿನಲ್ಲಿ, ಯಾವುದೇ ಉದ್ಯಮದಲ್ಲಿ ನೀವು ನೆಮ್ಮದಿ ಕಾಣಲಿಕ್ಕೆ ಸಾಧ್ಯ ಆಗಲ್ಲ. ಆದರೆ ಕೃಷಿನಲ್ಲಿ ನಾವೇನಿವತ್ತು ಲಾಸು, ನಷ್ಟ, ಮಾರ್ಕೆಟ್ ವ್ಯವಸ್ಥೆ, ನೇಚರ್ ವ್ಯತ್ಯಾಸ ಇದೆಲ್ಲವೂ ಇದೆ. ಅದೆಲ್ಲದರಲ್ಲೂ ಮೀರಿ ನಾವು ತಾಂತ್ರಿಕತೆಯನ್ನು ಮತ್ತು ಹೊಸ ತಳಿಗಳನ್ನ ಮತ್ತು ನಮ್ಮ ಬುದ್ಧಿವಂತಿಕೆಯನ್ನು ಉಪಯೋಗಿಸಿ ಮಾಡದೆ ಆದರೆ ಕೃಷಿನಲ್ಲಿ ನಾವು ಲಾಭದಾಯಕ ಕಾಣಲಿಕ್ಕೆ ಸಾಧ್ಯ ಆಗುತ್ತೆ. ಮೊನ್ನೆ ತಾನೇ ಈ ವರ್ಷ ಕಳೆದ ವರ್ಷ ಭಾಳ ಕಡಿಮೆ ಅತಿವೃಷ್ಟಿಯಿಂದ ನಷ್ಟ ಆಗಿತ್ತು. ಈ ವರ್ಷ 14 ಲಕ್ಷ ಹೆಕ್ಟೇರ್, ಅದರಲ್ಲೂ ಮೇಜರಾಗಿ ನಾರ್ತ್ ಕರ್ನಾಟಕ, ಗುಲ್ಬರ್ಗ, ಬೀದರ್, ಯಾದಗಿರಿ, ಧಾರವಾಡ, ಬಾಗಲಕೋಟೆ, ಬೆಳಗಾಂ, ಗದಗ್ ಈ ಒಂದು ಭಾಗದಲ್ಲಿ, ಈ ಭಾಗದಲ್ಲಿ ಬಿಟ್ಟರೆ ಬೇರೆ ಕಡೆ ಎಲ್ಲ 5,000, 2,000, 3,000 ಹೆಕ್ಟೇರ್ಸ್. ಅಲ್ಲಿ ಒಟ್ಟು 14 ಲಕ್ಷ ಹೆಕ್ಟೇರ್ಸ್ ನಷ್ಟ ಆಯಿತು. 14 ಲಕ್ಷ ಹೆಕ್ಟೇರ್ಸ್ಗೆ ನಾನು, ನಮ್ಮ ಮುಖ್ಯಮಂತ್ರಿಗಳು, ಕಂದಾಯ ಸಚಿವರು, ಪ್ರಿಯಾಂಕ್ ಖರ್ಗೆ ವೀಕ್ಷಣೆ ಮಾಡಿ ಒಂದು ತಿಂಗಳ ಹಿಂದೆಯೇ ಅವರಿಗೆ ಬಿಡುಗಡೆ ಮಾಡಲಿಕ್ಕೆ NDRFನಲ್ಲಿ 8,500 ಕೊಟ್ಟರೆ ನಾವು ಸಹ ರಾಜ್ಯ ಸರ್ಕಾರದಿಂದ 8,500 ಕೊಡ್ತಕ್ಕಂಥದ್ದಕ್ಕೆ ಘೋಷಣೆ ಮಾಡಿ ಬಂದು ಇವತ್ತು ಜಾಯಿಂಟ್ ಸರ್ವೆ ಆಗಿ ಜನರಿಗೆ ಹಣ RTGS ತಲುಪು. ಇತ್ತೀಚಿನ ನಾವು ನಿಮಗೆ ಗೊತ್ತಿರಬೇಕು, ಮೊದಲೆಲ್ಲ ತಹಸೀಲ್ದಾರ್ ಕಚೇರಿಯಲ್ಲಿ ಹೋಗಿ ನಿಂತ್ಕೋಬೇಕಾಯ್ತು. ಇವತ್ತು ಚೆಕ್ ಸಿಸ್ಟಮ್ ಇಲ್ಲ, ಯಾರ ಹತ್ರನೂ ಹೋಗಿ ಕೈ ಜೋಡಿಸೋದಿಲ್ಲ. ಸರ್ಕಾರ ಸ್ಯಾಂಕ್ಷನ್ ಮಾಡಿದ್ರೆ ಅವರ ಅಕೌಂಟ್ಗೆ ದುಡ್ಡು ಹೋಗುತ್ತೆ, ಮಧ್ಯವರ್ತಿಗಳ ಕಾಟ ಇಲ್ಲ. ಈ ಥರ ಸಿಸ್ಟಮ್ನ ಈ ಸರ್ಕಾರ ತಂದಿದೆ. ಅದರಿಂದ ನಿಮಗೆ ಈ ರೈತರಿಗೆ, ಇವತ್ತು ನಾಡಿನ ಜನರಿಗೆ ನಮ್ಮ ಕೃಷಿ ವಿಶ್ವವಿದ್ಯಾನಿಲಯ ಅನೇಕ ಹೊಸ ರಿಸರ್ಚ್ ಸಂಶೋಧನೆಯಿಂದ ಅನೇಕ ಸಹಕಾರವನ್ನು, ಸಹಾಯವನ್ನು ಮಾಡ್ತಾ ಇದೆ. ಇದನ್ನು ಹೆಚ್ಚು ಇನ್ನೂ ಮಾಡಲಿ ಅಂತೇಳಿ ನಾನು ಕೃಷಿ ವಿಶ್ವವಿದ್ಯಾನಿಲಯದ ಎಲ್ಲರಿಗೂ ನಾನು ಸರ್ಕಾರದಿಂದ ಅವ್ರಿಗೆ ಏನು ಬೇಕೋ ಸೌಲಭ್ಯವನ್ನು ಕೊಡೋದ್ರಲ್ಲಿ ನಾವು ಇದ್ದೀವಿ ಅನ್ನೋದನ್ನು ಹೇಳಿ ಇವತ್ತು ನಾನು ತುರ್ತಾಗಿ ಹೋಗಬೇಕಾಗಿರೋದ್ರಿಂದ ತಮ್ಮೆಲ್ಲರಿಗೂ ನಮಸ್ಕರಿಸಿ ಮತ್ತೊಮ್ಮೆ ಈ ಹೊಸ ತಳಿಗಳು, ಹೊಸ ಮತ್ತು ರೈತರಿಗೆ ಪರಿಚಯಿಸ್ತಕ್ಕಂಥ ತಾಂತ್ರಿಕತೆಗಳ ಎಲ್ಲವನ್ನು ಮಾಡಿದಂಥ ಸೈನ್ಸಿಸ್ಟ್ಗಿರ್ಬೋದು, ನಮ್ಮ ಅಗ್ರಿಕಲ್ಚರ್ ಯೂನಿವರ್ಸಿಟಿ ಟೀಮ್ಗೆ ಮತ್ತೊಮ್ಮೆ ಅಭಿನಂದಿಸಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ಅನ್ನದಾತ ಸುಖೀ ಭವ.